ಇವತ್ತು ಬಹಳ ಬೆಳೆದಿದೆ. ಭಾರತ ರತ್ನ ಪ್ರೊಫೆಸರ್ ರಾವ್ ಅವರು, CNR Rao ಅವರು ಇವತ್ತು 90 ವರ್ಷ ಆಗಿದೆ. ಅವರಿಗೆ ಕರ್ನಾಟಕ ಸರ್ಕಾರ ಪರವಾಗಿ ನಾನು ಅವರಿಗೆ ಶುಭ ಹಾರೈಸ್ತಾ ಇದ್ದೇವೆ. ನಮ್ಮ ಒಂದೊಂದು ದಿನದ ಆಯುಷ್ಯ ಕೂಡ ಎಲ್ಲರಿಗೂ ಅವ್ರು ಕೊಡ್ಲಿ ಅಂತೇಳಿ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ. ನ್ಯಾನೋ ಟೆಕ್ನಾಲಜಿ ಇಡೀ ವಿಶ್ವಕ್ಕೆ ಅವಶ್ಯಕತೆ ಇದೆ. ನಮ್ಮ ವ್ಯವಸಾಯದಿಂದ ಹಿಡಿದು, ಕ್ಲೈಮೇಟ್ ಚೇಂಜ್ ಇಂದ ಹಿಡಿದು, ಎನರ್ಜಿಯಿಂದ ಹಿಡಿದು, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಇಂದ ಹಿಡಿದು, ಎಲ್ಲ ತರದ ಪವರ್ ಸೆಕ್ಟರ್, ಎಲ್ಲ ಟೆಕ್ನಾಲಜಿ ಕೂಡ, ಈ ಸಲ ಎಲ್ಲ ವಿಚಾರಕ್ಕೂ ಕೂಡ ಮಾನವನ ಬದುಕಿಗೆ ಇವತ್ತು ಬಹಳ ಅವಶ್ಯಕತೆ ಇದೆ. ಅಂದ್ರೆ ಬೇರೆ ಬೇರೆ ಎಲ್ಲ ತರದಲ್ಲಿ ಕೂಡ ಇವತ್ತು ನ್ಯಾನೋ ಟೆಕ್ನಾಲಜಿನ ಬಹಳ ಚೆನ್ನಾಗಿ ಬಳಕೆ ಆಗ್ತಾ ಇದೆ. ನಮ್ಮ ಕರ್ನಾಟಕದ ಇಂಜಿನಿಯರ್ಸ್ ಎಲ್ಲ ಕೂಡ ಬಹಳ ಬಂದಿದ್ದಾರೆ. ಸೊ ನಾವು ಇದಕ್ಕೆ ಹೆಚ್ಚಿಗೆ ಪ್ರೋತ್ಸಾಹವನ್ನು ಕೊಡ್ತೇವೆ. ಮುಂದಕ್ಕೂ ಕೂಡ ಕರ್ನಾಟಕದಲ್ಲಿ ಒಂದು ದೊಡ್ಡ ಇವೆಂಟ್ ಅನ್ನ ಮಾಡಲಿಕ್ಕೆ ಈಗಾಗಲೇ ಸರ್ಕಾರ ತೀರ್ಮಾನ ಮಾಡಿದೆ. ಈಗಾಗಲೇ ಅನೌನ್ಸ್ಮೆಂಟ್ ಕೂಡ ನಾನು ಮಾಡಿದ್ದೇನೆ. ಇದು ಬಹಳ ವಿಶೇಷ. ಇದು ವಿಶ್ವ ಸುಮಾರು ಬೇಕಾದಷ್ಟು ದೇಶಗಳಿಂದ ಇವತ್ತೆಲ್ಲ ಇದು ಪ್ರತಿನಿಧಿಗಳಾಗಿ ಇಲ್ಲಿ ಕರ್ನಾಟಕಕ್ಕೆ ಬಂದಿದ್ದಾರೆ. ಅವ್ರಿಗೆಲ್ಲ ನಾವು ಇದನ್ನ ಗಮನ ಸೆಳೀತಾ ಇದ್ದೇವೆ.
ಸರ್, ಇವತ್ತು ಜನಾಂದೋಲನ ಯಾತ್ರೆ ಇದೆ, ಯಾವ ಸ್ವರೂಪದಲ್ಲಿ ಇರುತ್ತೆ ಸರ್, ಹೇಗಿರುತ್ತೆ ಅಂತ?
ನೆಕ್ಸ್ಟ್ ಒಂದು 3,000 ಕೋಟಿ ಟ್ಯಾಕ್ಸ್ ಕಲೆಕ್ಷನ್ ಆಗಿದೆ. ಒಂದು 400 ಕೋಟಿ ಹೆಚ್ಚಿಗೆ ಬಂದಿದೆ. ಬಹಳ ಒತ್ತಡ ಇದೆ ನನಗೆ. ನಮ್ಮ ಆಫೀಸರ್ಸ್ ಎಲ್ಲ ಹೇಳ್ತಾ ಇದ್ದಾರೆ, ಪಬ್ಲಿಕ್ ಮಾತಾಡ್ತಾ ಇದ್ದಾರೆ, ಸ್ವಲ್ಪ ಕರೆಕ್ಷನ್ಸ್ ಮಾಡ್ಕೊಳ್ಬೇಕು, ಒಂದು ತಿಂಗಳಾರು ಎಕ್ಸ್ಟೆನ್ಷನ್ ಕೊಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಪ್ರಾಪರ್ಟಿ ಟ್ಯಾಕ್ಸ್ ಏನು ನಾವು 31 ಲಾಸ್ಟ್ ಡೇಟ್ ಹೇಳಿದ್ದು, ಅದಕ್ಕೆ ಹೇಳಿದ್ದಾರೆ. ಬಹಳ ಒತ್ತಡ ಇದೆ. ಯಾಕೆಂದ್ರೆ ಸರ್ವರ್ ಡೌನ್ ಆಗಿತ್ತು ಅಂತ ಹೇಳಿ ಕೆಲವೆಲ್ಲ ಮಾಡೋಕ್ಕಾಗಿಲ್ಲ. ಕೆಲವೆಲ್ಲ ಚೆಕ್ಗಳೆಲ್ಲ ಕೊಟ್ಬಿಟ್ಟಿದ್ದಾರೆ, ಮಾಡೋಕ್ಕಾಗಿಲ್ಲ. ಅದಕ್ಕೆ ನಾನು ಒಂದು ತಿಂಗಳು ಎಕ್ಸ್ಟೆಂಡ್ ಮಾಡ್ತಾ ಇದ್ದೀನಿ. I am extending one month, last month. So ಈ ಫೆಸಿಲಿಟೀಸ್ ಎಲ್ಲ ಉಪಯೋಗಿಸ್ಕೊಳ್ಬೇಕು. ಕೆಲವು ಕರೆಕ್ಷನ್ಸ್ ಇದೆ. ಕೆಲವರೆಲ್ಲ ನಿಯತ್ತ ಕಟ್ತಾ ಇರೋರ್ಗೆ ಸ್ವಲ್ಪ ನಮ್ಗೆ ಗೊತ್ತಿಲ್ಲದೆ ಕೆಲವು ಜಾಸ್ತಿ ಆಗಿದೆ ಅಂತವರೆಲ್ಲ ನಮ್ಗೆ ಹೆಚ್ಚಿಗೆ ಕಟ್ಟಬೇಕು ಅನ್ನೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಅದನ್ನೆಲ್ಲ ರೆಕ್ಟಿಫೈ ಮಾಡೋಂಥ ವ್ಯವಸ್ಥೆ ಕೂಡ ನಾವು ಮಾಡ್ತಾ ಇದ್ದೇವೆ. ಯಾರು ಹೆಚ್ಚಿಗೆ ಕಟ್ಟಿದ್ರೆ ನೆಕ್ಸ್ಟ್ ಕಟ್ಟುವಾಗ ಸ್ವಲ್ಪ ಅದನ್ನ ರೆಕ್ಟಿಫೈ ಮಾಡುವಂತ ಕೆಲಸ ಮಾಡ್ತೀವಿ. ಸೊ ಯಾರು ಗಾಬರಿ ಮಾಡ್ಕೊಳ್ಬೇಕಾದಂತ ಅವಶ್ಯಕತೆ ಇಲ್ಲ. But 31st August will be the last. So ಇದು ಯುಟಿಲೈಸ್ ಮಾಡ್ಕೊಳ್ಳಿ. ಅದಕ್ಕೆ ಯಾಕೆಂದ್ರೆ ಕಾನೂನಲ್ಲೇ ಬೇಕಾದಷ್ಟು ಅವಕಾಶನ ನಾವು ಮಾಡ್ಕೊಡ್ಬೇಕಾಗಿದೆ.
Sir, sir.
We are
ರಾಮನಗರದಲ್ಲಿ ಪಾದಯಾತ್ರೆ ವಿರುದ್ಧವಾಗಿ ಒಂದಿಷ್ಟು ಕಾರ್ಯಕ್ರಮಗಳು ಹಾಕೊಂಡಿದ್ದೀರಿ.
ಈಗ ನೋಡ್ರಿ, ಅವ್ರ ಪಾದಯಾತ್ರೆಗೆ ಏನಾದ್ರು ಒಂದು ಅರ್ಥ ಇದ್ದಿದ್ರೆ, ಇಲ್ಲ ಏನಾದ್ರು ವಿಷಯ ಇದ್ದಿದ್ರೆ ಅವರು ಪಾದಯಾತ್ರೆ ಮಾಡ್ಲಿ.
ಜನಾಂದೋಲನ ಹೆಂಗಿರುತ್ತೆ ಸರ್ ಇದು?
ಏನ್ ವಿಷಯ ಇದೆ? ಅವರು ಮಾಡಿರೋಂತ ಹಗರಣಗಳನ್ನ ಬಯಲಿಗೆ ಎಳೆದುಕೊಳ್ಳಿಕ್ಕೆ, ಈ ಹಗರಣಗಳನ್ನ ಜನರಿಗೆ ಪ್ರಚಾರ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ನಾವೆಲ್ಲ ಹೇಳಿದ್ದೇವೆ, ಏನಾದ್ರು ಒಂದು ಹೊಸದಾಗಿ ಏನಾರು ನಮ್ಮಲ್ಲಿ ಹಗರಣಗಳಾಗಿದ್ರೆ ಅದನ್ನ ಹೇಳಿದ್ದೀವಿ. ಎಲ್ಲ ಇದೆ. ಅದಕ್ಕೆ ನಾವು ಅವ್ರದ್ದು ಏನೇನು ಹಗರಣಗಳಿದೆ ಅದನ್ನೆಲ್ಲ ಪ್ರಶ್ನೆ ಕೇಳ್ತೀವಿ. ಅವರು ನಾಳೆಯಿಂದ ಅವ್ರು ಉತ್ತರ ಕೊಡ್ತಾರೆ.
ಹ್ಮ್ ಹ್ಮ್
ಒಂದೊಂದು ದಿನಕ್ಕೆ ಒಂದ್ 3-4 ಪ್ರಶ್ನೆ ಕೇಳ್ತೀವಿ, ವಿಚಾರ ಇಡ್ತೀವಿ, ಅವರು ಅದಕ್ಕೆ ಉತ್ತರ ಕೊಡ್ತೀವಿ.
ಹ್ಮ್
ನಮ್ದು ಕಾರ್ಯಕ್ರಮ ಇದೆ.
ಹ್ಮ್
ಸೊ ಈಗ ಜನತಾದಳದ ಬೇಸ್ ಹೊಂಟೋಯ್ತಿದ್ದು, ಅದನ್ನ ಅವರು ಉಳಿಸ್ಕೊಳಕ್ ಹೋದ್ರು.
ಹ್ಮ್
ತಿರ್ಗಿ ಅವ್ರಿಗೇನೋ ಎದುರಿಸಿ ಬೆದರಿಸಿ ಈಗ ಅದು ಒಟ್ಟಿಗೆ ಸೇರಿ ಮಾಡ್ತೀವಿ ಅಂತ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅದು ಅವ್ರು ಬಿಟ್ಟಿದ್ ವಿಚಾರ.
ಏನ್ ಗುಟ್ಟು ಸರ್ ಅದು? ಪುನಃ ಪಾದಯಾತ್ರೆಗೆ ಜಾಯಿನ್ ಆಗ್ತಿದೀನಿ ಅಂತ ಹೇಳಿದ್ದು?
ಅವ್ರನ್ನೇ ಕೇಳ್ಕೋಬೇಕು ನೀವು, ನಮ್ಗೇನ್ ಗೊತ್ತು, ಅವ್ರನ್ನೇ ಕೇಳ್ಕೋಬೇಕು ನೀವು. ನಮ್ಗೆ ಹೇಳಿದ್ರೆ ಏನ್ ಹೇಳ್ತಾರೆ?
ಮೊದ್ಲು ಪಾದಯಾತ್ರೆಗೆ ಸಪೋರ್ಟ್ ಮಾಡಲ್ಲ ಅಂದ್ರು, ಆಮೇಲೆ ಮಾಡ್ತೀವಿ ಅಂದ್ರು, ಏನ್ ಸಂಧಾನ?
ಆಯ್ತಪ್ಪ, ಈಗ ಅವ್ರಿಬ್ರು ಸೇರಿ ನಾವು ಹೇಳಂತ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿ ಸರ್.
ಆ ಭಾಗದಲ್ಲಿ
ನಾವು ಫಸ್ಟ್ ಇದಕ್ಕೆ ಏನ್ ಹೇಳ್ಬೇಕು, ಫಸ್ಟ್ ನಮ್ಗೆ ನೀವು ಮಾಡೋ ಯಾತ್ರೆಗೆ ಉತ್ತರ ಕೊಡಿ ಅಂತ ಕೇಳ್ತೀವಿ. ಅದು ಏಂತಕ್ಕೆ ಅಂತ, ನಿಮ್ದು ಹಿಂಗಿದೆ, ನಿಮ್ ಕಾಲದ ಹಿಂಗಿದೆ, ನೀವಿಂತ ಕೆಲಸ ಎಲ್ಲ ಮಾಡಿದ್ದೀರಿ ಅನ್ನೋದು ಅವ್ರಿಗೆ ನಾವು ತಿಳಿಸ್ತೀವಿ. ಅವ್ರು ಉತ್ತರ ಕೊಡ್ಲಿ. ಆಮೇಲೆ ನೆಕ್ಸ್ಟ್ ನಮ್ದು ಇಡೀ ರಾಜ್ಯದ ಸಂಘಟನೆ ನಾವು ಹೊಸ ರೂಪನ ತೋರಿಸ್ತೀವಿ.
ಪ್ರಾಸಿಕ್ಯೂಷನ್ ಕೊಟ್
ಸರ್, ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿದ್ದಾರೆ ಸರ್, ಇಡಿ ನನ್ನ ಮೇಲೆ ದಾಳಿ ಮಾಡ್ಲಿಕ್ಕೆ ಸಿದ್ಧತೆ ಮಾಡ್ಕೊತಾ ಇದೆ, ನಾನು ಕಾಫಿ ಬಿಸ್ಕೆಟ್ ಇಟ್ಕೊಂಡು ಕಾಯ್ತಾ ಇದ್ದೀನಿ, ಬರ್ಲಿ ಅವರು ಅಂತೇಳಿ. ಎಲ್ಲ ಸಿದ್ಧತೆಗಳು ನಡೀತಾ ಇದೆ, ನಂಗೆ ಮಾಹಿತಿ ಇದೆ ಅಂತ.
ನನಗೆ ಆ ಮಾಹಿತಿ ನಡೀತಾ ಇರೋದೆಲ್ಲ ನೀವು ನೋಡ್ತಾ ಇದೀರಲ್ಲ. ನಾನು ಆಫೀಸರ್ ಕರ್ಕೊಂಡೋಗಿ ಸಿಎಂ ಹೆಸರು ಹೇಳು ಅಂತ ಹೇಳೋದು, DK ಹೆಸರು ಹೇಳುವಂಥದ್ದು, ಇನ್ನೊಂದು ಹೆಸರು ಹೇಳೋದು, ಇವೆಲ್ಲ ನೋಡ್ತಾ ಇದೀರಲ್ಲ. ನಾನು ನಂದೊಂದು ಪಟ್ಟಿ ಇದೆ, CBI ಏನೇನ್ ಮಾಡ್ತಾ ಇದೆ, ಏನೇನ್ ಅಂತ, ಅವ್ರು ಏನ್ FIR ಹಾಕಿದ್ದಾರೆ ಅದೆಲ್ಲ ನಾನು ನಿಧಾನಾಗೆ ಮಾತಾಡ್ತೀನಿ ನಾನು.
ನಿಮ್ಮ ಮೇಲೆ ಹಾಕಿರೋ ಪಟ್ಟಿನ ಸರ್?
ಮುಖ್ಯಮಂತ್ರಿಗಳನ್ನ ಕೆಳಗಿಳಿಸೋದಕ್ಕೆ ಒಳಸಂಚು ನಡೀತಾ ಇದೆ ಕಾಂಗ್ರೆಸ್.
Some questions what they have done at their tenure. So first they should reply them. The most scandalous government what BJP had.
You are starting a people's movement, sir, from today.
Of course, of course, because for nothing we are doing Padayatra.
Why, sir?
They are creating a non-issue and trying to make an issue. So I would like to tell, yes, there are about issues about your administration. You please answer.
Are you talking about those tenure of the BJP, sir?
Sure.
Sir, how you see the Rahul Gandhi's tweet, sir? He has said clearly, one second. Rahul Gandhi tweeted saying that I'm ready with the tea and coffee. I know some of the ED and other agencies are waiting for me to raid after my parliament speech.
He is a leader of the opposition. I think he might have some information.
Sir, assuming
Let them do Padayatra, there is a division, there is again the that it has been there. We'll expose whatever they have done in their tenure and let the answer to it. There is no issue to be done Padayatra. Let them do. We'll also, they have mismanaged, they have not helped Karnataka, they have not given us any funds for the growth of Karnataka. They want only seats of Karnataka. They doesn't want Karnataka to be given strength, financial strength.
But sir, will there be some action because permission has not been granted for the Padayatra?
No. Permission, Bangalore city we don't permit. In democracy we'll have to permit and we'll permit.
Thank you very much, sir. D.K. Shivakumar, the Deputy Chief Minister of Karnataka.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News 24x7. ಇದು ಸತ್ಯದ ಧ್ವನಿ.